ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಎಲ್ಲಿದ್ದಾರೆ ನಮ್ಮ ಟ್ರಬಲ್ ಶೂಟರ್? ಎಲ್ಲಿದ್ದಾರೆ ನಮ್ಮ ಕನಕಪುರದ ಬಂಡೆ? ಯಾಕೆ ಈ ಪ್ರಶ್ನೆಯನ್ನು ಕೇಳ್ತಾ ಇದ್ದೀನಿ? ಯಾಕೆ ಈ ಪ್ರಶ್ನೆಯನ್ನು ಕೇಳ್ತಾ ಇದ್ದೀನಿ ಅಂದರೆ, ಇವ್ರ ಬಗ್ಗೆ ಇನ್ನಿಲ್ಲದಂಥ ಆಸ್ಥೆಯನ್ನು ಇಟ್ಕೊಂಡು, ವಿಶ್ವಾಸವನ್ನು ಇಟ್ಕೊಂಡು ಇವರನ್ನು ಟ್ರಬಲ್ ಶೂಟ್ ಮಾಡಲಿಕ್ಕೆ ಹಿಮಾಚಲ ಪ್ರದೇಶಕ್ಕೆ ಕಳಿಸಿದ್ರು ಇಟಾಲಿ ಮೇಡಮ್ನವರು. ಹೋಗಿ ಹೇಗಾದರೂ ಮಾಡಿ ಅಲ್ಲಿರುವಂಥ ಭಿನ್ನಮತವನ್ನು ಶಮನಗೊಳಿಸಿ ಸರ್ಕಾರವನ್ನು ಭಾರತೀಯ ಜನತಾ ಪಕ್ಷದವರು ಅಸ್ಥಿರಗೊಳಿಸ್ತಾ ಇದ್ದಾರೆ. ಸರ್ಕಾರ ಬಿದ್ದು ಹೋಗತ್ತೆ, ಸರ್ಕಾರ ಉಳಿಸ್ಬೇಕಂದ್ರೆ ನಿಮ್ಮನ್ನು ಬಿಟ್ಟರೆ ಇಡೀ ಕಾಂಗ್ರೆಸ್ ಪಕ್ಷದಲ್ಲಿ ಯಾರೂ ಇಲ್ವೇ ಇಲ್ಲ. ನೀವೊಬ್ಬರೇ ಗಂಡು, ಕನಕಪುರದ ಬಂಡೆ, ಟ್ರಬಲ್ ಶೂಟರ್ ಅದು. ಏನು ಹೊರಟೇ ಬಿಟ್ರು DKShivakumar ಅವರು ಈ ಕಡೆಯಿಂದ, DKShivakumar ಹೋದರು, ಆ ಕಡೆಯಿಂದ ಭೂಪೇಶ್ ಬಘೇಲ್ ಬಂದರು, ಮತ್ತೊಂದು ಕಡೆ ಭೂಪೇಂದ್ರ ಯಾದವ್, ಮೂರು ಮೂರು ಜನ ಹೋದರು. ಕೊತ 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 ಕುದೀತಾ ಇತ್ತು HimachalPradesh. ಅಂಥ ಚಳಿಯಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಕೊತ ಕೊತ ಕುದೀತಾ ಇದ್ದಂಥ ವಾತಾವರಣ. ಒಂದು ಕಡೆ ಪ್ರತಿಭಾ ಸಿಂಗ್ ಅವರ ಮಗ VikramadityaSingh, ವೀರಭದ್ರ ಸಿಂಗ್ ಅವರ ಮಗ, ಮಾಜಿ ಮುಖ್ಯಮಂತ್ರಿ. ನಮ್ಮಪ್ಪನ ಪುತ್ಥಳಿ ಇಡೋಕ್ಕಾಗಲ್ಲ ಇವ್ರ ಯೋಗ್ಯತೆಗೆ, ಇವ್ರ ಸರ್ಕಾರದಲ್ಲಿ ನೀನು ಯಾಕಿರಲಿ ಅಂತ PWD ಮಿನಿಸ್ಟ್ರಿಗೆ ರಾಜೀನಾಮೆ ಬಿಸಾಕಿ ಕೂತಿದ್ರು. ಪತ್ರಕರ್ತರ ಎದುರು ಗೊಳೋ ಅಂತ ಅತ್ತ ನಾಟಕವನ್ನು ಮಾಡಿದ್ರು. ಹೋಗಿ ಬೆನ್ನು ಚಪ್ಪರಿಸಿದ್ರು ಇವರು. ಎದುರುಗಡೆ ಬಂದರು SukhvindersinghSukhu, ಅಲ್ಲಿಯ ಮುಖ್ಯಮಂತ್ರಿ. ಕ್ಯಾ ಕರೆಂಗೆ ಅಣ್ಣ, ಕ್ಯಾ ಕರೆಂಗೆ ಅಣ್ಣ ಅಂದರು. ಅಣ್ಣ ನೈ ಕುಣ್ಣ ನೈ, ಏನಾಗುತ್ತೆ ನೋಡೋಣ ಬನ್ನಿ ಅಂದರು. ಏನು ಮಾಡಿದ್ದೀರಾ? 6 ಜನ ಹಿಂಗೆ ಮಾಡಿದ್ದಾರೆ, 3 ಜನ ಅವರು ನಿರ್ದಲೀಯ ಸ್ವತಂತ್ರ ಪಕ್ಷೇತರ ಅಭ್ಯರ್ಥಿಗಳು, 9 ಜನ ಈ ಥರ ಮೋಸ ಮಾಡಿದ್ದಾರೆ. ಸಸ್ಪೆಂಡ್ ಮಾಡಿ, ಸಸ್ಪೆಂಡ್ ಅಂದರು DKShivakumar. SukhvindersinghSukhu suspend ಮಾಡಿಬಿಟ್ರು ಅವ್ರು. ಉಳಿದವ್ರನ್ನ ಏನೋ ಮಾಡಿ ಅವರು ಸಮಾಧಾನ ಮಾಡಿದರು. ತಲೆ ಮೇಲೆ ಅವರು ಒಂದು ಹಿಮಾಚಲ ಪ್ರದೇಶದ ಟೊಪ್ಪಿಗೆ ಸಿಗುತ್ತೆ, ಕಲರ್ ಕಲರ್ ಭಾಳ ಚೆನ್ನಾಗಿರ್ತದೆ. ಆ ಟೊಪ್ಪಿಗೆ ಹಾಕಿ ಶಾಲ್ ಹಾಕಿ ಇವ್ರನ್ನ ವಾಪಸ್ ಫ್ಲೈಟ್ ಹಚ್ಚಿದ್ರು. ಟಾಟಾ ಬಾಯ್ ಬಾಯ್ ಅಂತ ಇವ್ರು ಹೇಳಿದ್ರು, ಅವರು ಟಾಟಾ ಬಾಯ್ ಬಾಯ್ ಅಂದರು. ಇಲ್ಲಿಗೆ ವಾತಾವರಣ ಮುಗಿಲ್ಲ. ಮೊನ್ನೆ ಇದರ ಮುಂದಿನ ಅಧ್ಯಾಯ ಇಂಟರ್ವಲ್ ಆದಮೇಲೆ ಶುರುವಾಗತ್ತೆ. ಇದು ಪಾರ್ಟ್ 1. ಪಾರ್ಟ್ 2 ಈಗ ನಾ ಹೇಳೋದು ಶುರುವಾಗತ್ತೆ. ಏನು, ಮೊನ್ನೆ 9ನೇ ತಾರೀಕು ಬೆಳಗ್ಗೆ Uttarakhand ದ ರಿಷಿಕೇಶ್ ಅನ್ನುವಂಥ ಶಹರ, ನಿಮಗೆ ಗೊತ್ತಿರುವಂಥ ಪ್ಲೇಸು, ಗಂಗಾ ನದಿ ಹರಿತಾ ಇರ್ತದೆ. ಹರಿದ್ವಾರ್, ರಿಷಿಕೇಶ್ ಅಕ್ಕಪಕ್ಕ ಇರೋ ಶಿವಾನಂದ ಆಶ್ರಮ ಇರುವಂಥದ್ದು, ರಾಮ್ ಝೂಲಾ ಇದೆ, ಲಕ್ಷ್ಮಣ ಝೂಲಾ ಈಗ ಬಿದ್ದೋಗಿದೆ. ರಾಮ್ ಝೂಲಾ ನೋಡಲಿಕ್ಕೆ ಭಾಳಷ್ಟು ಜನ ಬರ್ತಾರೆ. ಸಿಕ್ಕಾಪಟ್ಟೆ ಆಶ್ರಮಗಳಿದ್ದಾವೆ, ಯೋಗ ಕ್ಲಾಸ್ಗಳು ನಡೀತಾವೆ ಅಲ್ಲಿ, ಆಮೇಲೆ ಬೇಕಾದಷ್ಟು ದೇವಸ್ಥಾನಗಳಿದ್ದಾವೆ. ಅಂಥ ರಿಷಿಕೇಶಲ್ಲಿ ಒಂದು ತಾಜ್ ಹೋಟೆಲ್ ಇದೆ, ಇಂಟರ್ನ್ಯಾಷನಲ್ ಹೋಟೆಲ್ ತಾಜ್. ಅಲ್ಲಿಗೆ ಬೆಳಗಿನ ಜಾವ 5:30ಗೆ ಹಿಮಾಚಲ ಪ್ರದೇಶದಿಂದ ಒಂದು ಬಸ್ ಬಂದು ನಿಲ್ಲತ್ತೆ ರಿಷಿಕೇಶದ ತಾಜ್ ಹೋಟೆಲ್ಗೆ. ಬಸ್ಸಿನಿಂದ ಕೆಳಗಡೆ ಇಳಿತಾರೆ. ಯಾರು ಇಳಿತಾರೆ?
6 ಜನ ಬಾಗಿ MLAಗಳಿದ್ರಲ್ಲ, ಬಂಡಾಯ ಹೊಂದಂಥ MLAಗಳು, ಅವರೆಲ್ಲ ಸುಪ್ರೀಂ ಕೋರ್ಟಿಗೆ ಮೊರೆ ಹೋಗಿದ್ದಾರೆ. ನಮ್ಮನ್ನು ಅನರ್ಹಗೊಳಿಸ್ಬಿಟ್ಟಿದೆ ಅಲ್ಲಿ ಸಭಾಧ್ಯಕ್ಷರು, ಇದು ಅಶಿಸ್ತು ಅಲ್ವೇ ಅಲ್ಲ, ಮತ್ತು ನಮ್ಮ ಮನಸ್ಸಾಕ್ಷಿಗೆ ಅನುಗುಣವಾಗಿ ಓಟ್ ಹಾಕುವಂಥದ್ದು ಇದು ರಾಜ್ಯಸಭಾ ಸದಸ್ಯತ್ವದ್ದು, ಯಾವುದೇ ವಿಪ್ ಬರೋದಿಲ್ಲ, ಕಾನೂನಾತ್ಮಕವಾದಂಥ ವಿಚಾರಗಳಿದ್ದಾವೆ, ಅದು ಕೋರ್ಟಲ್ಲಿ ತೀರ್ಮಾನ ಆಗತ್ತೆ ಬಿಡಿ. ಕೇಸ್ ಹಾಕಿದ್ದಾರೆ ಅವರು. 6 ಜನ, 3 ಜನ ನಿರ್ದಲೀಯರು ಅಂದರೆ ಪಕ್ಷೇತರರು, 2 BJPಯವರು, 11 ಜನ ಬಸ್ಸಿಂದ ಕೆಳಗಿಳಿತಾರೆ. ಇಲ್ಲಿ ಅವ್ರನ್ನ ಎದುರುಗೊಳ್ಳಿಕ್ಕೆ ಒಂದು ಟೀಮ್ ರೆಡಿಯಾಗಿರುತ್ತೆ. ಕರ್ಕೊಂಡೋಗಿ ತಾಜ್ ಹೋಟೆಲ್ ಒಳಗಡೆ ಅವರಿಗೆ ಹಾರ ಹಾಕಿ, ಗಂಧದ ಹಾರ ಹಾಕಿ, ನಿಮ್ಗೆ ಒಬ್ಬೊಬ್ರಿಗೆ ಒಂದೊಂದು ರೂಮು, ವಿಲಾಸಿ ಜೀವನವನ್ನು ಮಾಡಿ ಆರಾಮಾಗಿರುತ್ತೆ. ಆ ಕಡೆ SukhvindersinghSukhu ದಿಲ್ಲಿಗೆ ಹೋಗಿರ್ತಾರೆ ಒಂದು ದಿವಸ ಮುಂಚೆ. ಹೋಗಿ ಲೋಕಸಭಾ ಚುನಾವಣೆಯ ಕುರಿತು ಚರ್ಚೆ ಮಾಡೋದಲ್ಲದೆ ಈ 6 ಜನರನ್ನು ಏನು ಮಾಡೋದು ಅಂತ ಸೋನಿಯಾ ಮೇಡಮ್ ಅವ್ರು ಕೇಳ್ತಾರೆ. ಸಸ್ಪೆಂಡ್ ಜೋ ಕರ್ ದಿಯಾ ಆಪ್ನೆ, what should I do now, what can we do now, ಏನು ಮಾಡ್ಬೋದು ಅವ್ರಿಗೆ? ಅವ್ರು ಹೇಳ್ತಾರೆ, ಅಷ್ಟೊತ್ತಿಗೆ ನರಮ್ ಆಗಿರ್ತಾರೆ. ಯಾರು? SukhvindersinghSukhu. ಯಾರು ನನ್ನ ಸರ್ಕಾರವನ್ನು ಕೆಡವಲಿಕ್ಕೆ ಹೊರಟಿದ್ರು ಇವರೆಲ್ಲ ಕರಿನಾಗರ ಅಂತೆಲ್ಲ ಹೇಳಿದ್ರು ಅವರು. ಕಾಲಾ ಸಾಂಪೈ ಸಬ್ ಲೋಗ್ ಅಂತ ಹೇಳಿದ್ರು ಅವರು. ಎಲ್ಲರೂ 6 ಜನ ಕರಿನಾಗರಗಳಂತವ್ರು. ಅವರು 6 ಜನ ಪ್ಲಸ್ 3 ಜನ ಸ್ವತಂತ್ರ ಅಭ್ಯರ್ಥಿಗಳು, ಇಷ್ಟು ಜನ ಪಕ್ಷೇತರು. ಯಾವ ಕಾಲಾ ಸಾಂಪ್ ಹೈ ಸಬ್ ಲೋಗು, ಶೇಷ್ ನಾಗ್ ಹೈ. ಅವ್ರ ಬಗ್ಗೆ ನರಮಾಗಿದ್ರು. ನರಮಾಗಿ ಇಲ್ಲ, ಅವರು ಕ್ಷಮೆ ಕೇಳಿದರೆ ವಾಪಸ್ ತೊಗೊಂಬಿಡೋಣ, ಬೇಡ, ಅದು ಚೆನ್ನಾಗಿರಲ್ಲ, ಸರ್ಕಾರ ಸ್ಥಿರವಾಗಿರುತ್ತೆ, ಇಲ್ಲದೆ ಹೋದರೆ ಅವ್ರು ಹಾರಿಸ್ಕೊಂಡು ಬಿಡ್ತಾರೆ BJPಯವರು, ಕಾಯ್ತಾ ಕೂತ್ಬಿಟ್ಟಿದ್ದಾರೆ. ಆಯಿತು ನೋಡಿ ಏನು ಮಾಡ್ತೀರಿ ನೋಡಿ ಅಂತ ಹೇಳಿ ಕಳಿಸ್ತಾರೆ ವಾಪಸ್ಸು. ಕಳಿಸಿಲ್ಲಿ ವಾಪಸ್ ಬರೋದ್ರೊಳಗೆ ಬಸ್ಸು HimachalPradesh ಬಸ್ಸು Uttarakhand ಬರುತ್ತೆ. Uttarakhand ಯಾಕೆ? Uttarakhand ದಲ್ಲಿ ಪುಷ್ಕರ್ ಸಿಂಗ್ ಧಾಮಿ ಅವರ ಸರ್ಕಾರ ಇದೆ, Uttarakhand ದಲ್ಲಿ ಭಾರತೀಯ ಜನತಾ ಪಕ್ಷದ ಸರ್ಕಾರ ಇದೆ. Uttarakhand ಇವರಿಗೆ ಅತ್ಯಂತ ಕ್ಷೇಮವಾದಂಥ ಜಾಗ. ಅಲ್ಲಿಗೆ ಒಂದು ವಿಷಯ ದಿಟವಾಗಿ ಹೋಗಿದೆ, ಯಾವ ಕನಕಪುರದ ಬಂಡೆ, ಯಾವ ಟ್ರಬಲ್ ಶೂಟರ್ ಕೊತ್ವಾಲ್ ರಾಮಚಂದ್ರನ ಸ್ಟೈಲ್ನಲ್ಲಿ ಬೆನ್ನು ಚಪ್ಪರಿಸಿ ಏನು ಮಾಡ್ಕೋತೀರ ನೋಡೋಣ ಅಂತೆಲ್ಲ ಮಾತಾಡಿದ್ರು. ಅವರ ಶಮನ ಮಾಡುವಂಥ ತಂತ್ರಗಾರಿಕೆ ಫೇಲ್ ಆಗಿದೆ, ಅವರ ದಬಾವಣೆ ಫೇಲ್ ಆಗಿದೆ, ಅವರ ತಂತ್ರಗಾರಿಕೆ ಫೇಲ್ ಆಗಿದೆ, ಅವರ ಮುತ್ಸದ್ದಿತನ ಅಂತೂ ಇಲ್ಲವೇ ಇಲ್ಲ ಅಂತ ಮತ್ತೊಂದು ಸಲ ಸಾಬೀತಾಗಿದೆ. ಮತ್ತೆ ಅಲ್ಲಿ ದಾವಾನಲ ಹೊತ್ತಿಕೊಂಡಿದೆ. ಕೊರೆಯುವ ಚಳಿಯಲ್ಲಿ ಕಾಂಗ್ರೆಸ್ಸು ಮತ್ತೆ ಕೊತ ಕೊತ ಕುದೀತಾ ಇದೆ. ಸರ್ಕಾರ ಇವತ್ತಿಗೂ ಕಂಟಕ ಸ್ಥಿತಿಯಲ್ಲಿದೆ. ಸರ್ಕಾರ ಸ್ಥಿರವಾಗಿದೆ ಅಂತ ಯಾರಾದರೂ ಹೇಳಿದರೆ ಅದಕ್ಕಿಂತ ಸುಳ್ಳು ಇನ್ನೊಂದಿರಲಿಕ್ಕೆ ಸಾಧ್ಯವೇ ಇಲ್ಲ. ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಮತ್ತೆ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.